ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿ ಅಂತ ಅಂದ್ಕೊಳ್ತಾ welcome back to Ajna Pai Kannada vlog channel. ಇವತ್ತು ಶುಕ್ರವಾರ, ಟೈಮ್ ಈಗ 11:15. ಈ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೇನೆ ಯಾಕಂದರೆ ಬೆಳಿಗ್ಗೆ ಏಳಕ್ಕೆ ಸ್ವಲ್ಪ ಲೇಟು, ಅಂದರೆ ನಿನ್ನೆ ನೈಟ್ ಮಲ್ಕೊಳ್ಳಿಕ್ಕೂ ಲೇಟು. ಯಾಕಂದರೆ ಗಣಪತಿ ವಿಸರ್ಜನೆ ಎಲ್ಲ ಮುಗಿಸಿ ಸ್ವಲ್ಪ ಅಲ್ಲೆಲ್ಲ ಮಾತೆಲ್ಲ ಆಡಿಕೊಂಡು ಮನೆಗೆ ಬರುವಷ್ಟರಲ್ಲಿ 1 ಗಂಟೆ, ಮಲ್ಕೊಳ್ಳುವಾಗ 1:15 ಆಗಿದೆ. ಹಾಗಾಗಿ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ಕೊಂಡ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮನೆ ಕಸ ಎಲ್ಲ ಗುಡಿಸಿ ಎಲ್ಲ ಆಯಿತು. ಈಗ ಅಡುಗೆ ಮಾಡಬೇಕು. ನಮ್ಮ ಗಣೇಶನ ಹಬ್ಬ ತುಂಬ ಚೆನ್ನಾಗಂದರೆ ಚೆನ್ನಾಗಾಯಿತು. ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಟ್ಟಿಗೆ ಸೇರಿ ಮಾಡೋ ಹಬ್ಬ ನಮ್ಮದು. ಇದೊಂದೇ ಅಲ್ಲ, ಬೇರೆ ದೀಪಾವಳಿ ಇರಲಿ, ದೀಪಾವಳಿ ಆದರೂ ನಮ್ಮ ನಮ್ಮ ಮನೆಯಲ್ಲಿ ಆಚರಿಸ್ಕೊಳ್ತೇವೆ. ಅಷ್ಟಮಿ ಮತ್ತು ಚೌತಿ ಹಬ್ಬ ಮತ್ತು ದೇವ್ರ ಕಾರ್ಯ ಎಲ್ಲ ಅಲ್ಲೇ ಎಲ್ಲರೂ ಸೇರಿ ಆಚರಿಸ್ತೇವೆ. ಎಷ್ಟು ಖುಷಿ ಕೊಡ್ತದೆ ಅಂದರೆ ತುಂಬ ಖುಷಿ ಆಗ್ತದೆ, ಎಲ್ಲರೂ ಸೇರ್ತೇವೆ. ಹಬ್ಬ ಎಲ್ಲ ಯಾಕೆ ಮಾಡಿದ್ರು ಅಂತ ಈಗ ಅನಿಸ್ತದೆ ನನಗೆ. ಎಲ್ಲರೂ ಸೇರಿ ಮಾಡೋ ಹಬ್ಬದಲ್ಲಿ ಯಾವುದೇ ಮನಸ್ತಾಪ ಜಗಳ ಏನೇ ಇದ್ದರೂ ದೂರ ಆಗ್ತದೆ ಅಂತ ನನ್ನ ಅನಿಸಿಕೆ ಹೀಗೆ. ಹಾಗಾಗಿ ಮೊದಲೆಲ್ಲ ಜಾಯಿಂಟ್ ಫ್ಯಾಮಿಲಿಯಲ್ಲೇ ಎಲ್ಲ ಸೇರಿಕೊಂಡು ಹಬ್ಬ ಎಲ್ಲ ಆಚರಣೆ ಮಾಡ್ತಿದ್ರು, ತುಂಬ ಖುಷಿಯಾಗಿರ್ತಿದ್ರು. ನನಗಂತೂ ಆ ಭಾಗ್ಯ ಸಿಕ್ಕಿದೆ. ಯಾಕಂದರೆ ನಾನು ಬಂದಿರೋದು ಜಾಯಿಂಟ್ ಫ್ಯಾಮಿಲಿಲಿ. ಅಂದರೆ ನಾವು ಈಗ ಸಪ್ರೇಟ್ ಮನೆ ಮಾಡಿಕೊಂಡ್ರೂ ಕೂಡ ಹಬ್ಬ ಎಲ್ಲ ಒಂದೇ ಕಡೆ ಆಚರಿಸ್ತೇವೆ, ಅದು ಖುಷಿ ಆಗ್ತದೆ ನನಗೆ ಮನಸ್ಸಿಗೆ. ನಮ್ಮ ಮನೆಯ ಗಣಪತಿ ಹಬ್ಬ ಹೇಗೆಲ್ಲ ಆಯಿತು, ನಾವು ಯಾವ ರೀತಿ ಆಚರಣೆ ಮಾಡಿದ್ವಿ ಮತ್ತು ಹೇಗೆ ವಿಸರ್ಜನೆ ಮಾಡಿದ್ವಿ ಅಂಥೇಳಿ ಎಲ್ಲ ವೀಡಿಯೋಸ್ ಕ್ಲಿಪ್ಪಿಂಗ್ ಎಲ್ಲ ಹಾಕ್ತೇನೆ ನಾನು. ದಯವಿಟ್ಟು ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
3 ದಿನದ ನಂತರ ಇವತ್ತು ನಾವು ನಮ್ಮ ಮನೇಲಿ ಅಡುಗೆ ಮಾಡ್ತಾಯಿದ್ದೇವೆ. ಬೆಂಡೆಕಾಯಿ ಸಾರು ಮಾಡೋಣ ಅಂತ. ಬೆಂಡೆಕಾಯಿ ಸಾರಿಗೆ ಕಾಯಿ ತುರಿ, ಮೆಣಸು, ಹಸಿಮೆಣಸು ಫ್ರೈ ಮಾಡಿಕೊಂಡಿದ್ದು, ಅರಿಶಿನ, ಸ್ವಲ್ಪ ಹುಣಸೆಹಣ್ಣು, ಮಸಾಲೆ ರುಬ್ಕೊಂಡು ಬಂದಿದ್ದೆ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಹಿಂಗು ಮತ್ತು ಸಾಸಿವೆ, ಕರಿಬೇವು ಸೊಪ್ಪು, ಒಣಮೆಣಸು ಹಾಕಿ ಒಗ್ಗರಣೆ ಕೊಟ್ಕೊಂಡು ಆಮೇಲೆ ಬೆಂಡೆನ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋದು. ಆಮೇಲೆ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು, ಎಳೆ ಬೆಂಡೆ ಬೇಗ ಬೇಯುತ್ತೆ. ಆಮೇಲೆ ಮಸಾಲೆ ಹಾಕಿ ಕುದಿಸ್ಕೊಂಡ್ರೆ ಆಯಿತು, ಸಾರು ರೆಡಿ ಆಯಿತು. ಈ ಕಡೆ ತೆಂಗಿನಕಾಯಿ ಪ್ರಸಾದ ಕಡೆಗೆಲ್ಲ ತುಂಬ ಇತ್ತು. ಹಾಗಾಗಿ ಇವತ್ತು ಕರಿಬೇವು ಚಟ್ನಿ ಮಾಡೋಣ ಅಂಥೇಳಿ ಕರಿಬೇವು ಚಟ್ನಿ ರೆಸಿಪಿನ ನಿಮಗೆ ಇನ್ನೊಮ್ಮೆ ನಾನು ತೋರಿಸ್ತೀನಿ, ಗಡ್ಬಡಿಲಿ ಆಗೋದಿಲ್ಲ ಶೂಟ್ ಮಾಡಲಿಕ್ಕೆ. ಇಲ್ಲಿ ಅನ್ನ ಕೂಡ ನಾನು ಬಿಸಿ ಮಾಡಲಿಕ್ಕೆ ಕುಕ್ಕರಲ್ಲಿ ಇಟ್ಟಿದ್ದೆ. ಅನ್ನ ಬೆಳಿಗ್ಗೆನೇ ಮಾಡಿದ್ದೆ. ಇವತ್ತು ನನ್ನ ಮಗಳಿಗೆ ಸ್ಕೂಲಿಗೆ ರಜೆ ಅಂಥೇಳಿ ಗೊತ್ತಿರಲಿಲ್ಲ ಬೆಳಿಗ್ಗೆ, ಹಾಗಾಗಿ ಬೆಳಿಗ್ಗೆ ಅನ್ನ ಮಾಡಿಟ್ಟಾಯಿತು. ಗಡ್ಬಡಿಯಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಇಲ್ಲೊಂದು ಎಡವಟ್ಟಾಗೋಯಿತು. ಎಣ್ಣೆ ಪ್ಯಾಕೆಟನ್ನು ಸ್ವಲ್ಪ ಕಟ್ ಮಾಡಿ ಅಲ್ಲಿ ಹಾಗೆ ಚಾಚಿಟ್ಟಿದ್ದೆ. ನೋಡಿದ್ರೆ ಎಲ್ಲ ಎಣ್ಣೆ ಕೆಳಗೆ ಚೆಲ್ಲೋಯ್ತು. ಎಣ್ಣೆ ಚೆಲ್ಲಿದ್ರೆ ಬೇಜಾರಿಲ್ಲ, ಅದು ಕ್ಲೀನ್ ಮಾಡೋದಿದೆಯಲ್ಲ ತುಂಬ ಕಷ್ಟ.
ಹಾಗೆ ಕಪಾಟನ್ನು ಕೂಡ ನಾನು ಒಂದು ಒರೆಸ್ಕೊಂಡೆ, ಗ್ರೋಸರಿ ಇಡೋ ಕಪಾಟನ್ನೆಲ್ಲ. ಯಾಕಂದರೆ 2-3 ದಿನ ಆಗಿತ್ತು ಒರೆಸ್ಲಿಲ್ಲಾಗಿದ್ದೆ. ಈ ಕಡೆ ಹಲಸಿನಕಾಯಿ, ಬೇರೆ ಹಲಸಿನಕಾಯಿ ಅಂತಾರಲ್ಲ, ಅದನ್ನು ರವಾ ಫ್ರೈ ಮಾಡೋಣ ಅಂಥೇಳಿ ಇಟ್ಟೆ. ರವಾ ಫ್ರೈ ಕೂಡ ಮಾಡ್ತಾಯಿದ್ದೆ. ನಿಮಗೆ ನಾನು ಗೌರಿ ಹಬ್ಬ ಹೇಗಾಯಿತು ಅಂತ ಹೇಳಿ ಸ್ವಲ್ಪ ಬೇಗ ಬೇಗ ಹೇಳ್ತೇನೆ. ಆ ಗೌರಿ ಹಬ್ಬದ ದಿನ ಗೌರಿ ದಾರನ ಕೊಡ್ತಾರೆ. ವಾಯಣ ಪೂಜೆ ಅಂದರೆ ತೆಂಗಿನಕಾಯಿಯನ್ನು ವಾಯಣ ಪೂಜೆ ಎಲ್ಲ ಮಾಡ್ತಾರಲ್ಲ, ಆವಾಗ ವಾಯಣ ಪೂಜೆಗೆ ದಾರನ ಕೊಡ್ತಾರೆ. ಅದನ್ನ ನಾವು ನಮ್ಮ ಮಾಂಗಲ್ಯಕ್ಕೆ ಕಟ್ಕೊಳ್ಳೋದು. ಇಲ್ಲಿ ಹೊರಗಡೆ ಫಸ್ಟ್ ದಿನದ್ದು ಗಣಪತಿ ಪೂಜೆ. ಇದು ವಿಸರ್ಜನೆ ವೇಳೆಗೆ ಅಂದರೆ ಮೂರನೇ ದಿನದ್ದು ಪೂಜೆ. ನಾವೆಲ್ಲ ದೇವ್ರ ಕೋಣೆಯಲ್ಲಿ ವಿಸರ್ಜನೆ ಮಾಡೋಕ್ಕಿಂತ ಮೊದಲು ದೇವ್ರ ಫೋಟೋಗೆ, ಅಂದರೆ ಇಲ್ಲಿ ದೇವ್ರ ಕೋಣೆಯಲ್ಲಿ ಕಾಗದದ ಗಣಪತಿ, ಗೌರಿ ಮತ್ತು ಈಶ್ವರನ ಫೋಟೋ, ಅದಕ್ಕೆಲ್ಲ ನಾವು ಅರಿಶಿನ ಕುಂಕುಮ ಹಾಕಿ ಹೂವಿಡ್ತೇವೆ. ಅಂದರೆ ವಿಸರ್ಜನೆ ಮಾಡೋದೀಗ. ಇದನ್ನ ನಾವು ಹೊರಗೆ ತಗೊಂಡು ಹೋಗಿ, ಅಂದರೆ ನಮ್ಮ ತುಳಸಿ ಕಟ್ಟೆಗೆ ತಗೊಂಡು ಹೋಗಿ ಅಲ್ಲಿ ವಿಸರ್ಜನೆ ಮಾಡೋದು. ಭಟ್ರೆಲ್ಲ ಪೂಜೆ ಎಲ್ಲ ಮಾಡಿದರು. ಈಗ ತುಳಸಿ ಕಟ್ಟೆಗೆ ಹೋಗಿ ಅಲ್ಲಿ ಅದನ್ನ ವಿಸರ್ಜನೆ ಮಾಡೋದು. ತುಂಬ ನಮ್ಮ ಬೇರೆ ಯಾರೂ ಇಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ಸೇ ತುಂಬ ಜನ ಇದ್ದಾರೆ. ಎಷ್ಟು ಖುಷಿ ಆಗ್ತದೆ ಅಲ್ವಾ. ಸ್ವಲ್ಪ ನಮ್ಮ ಪುಣ್ಯಕ್ಕೇನೋ ಮಳೆನೂ ನಿಂತಿತ್ತು, ಹಾಗಾಗಿ ತುಂಬ ಚೆನ್ನಾಗಾಯಿತು. ಇಲ್ಲಿ ತುಳಸಿ ಕಟ್ಟೆಗೂ ಕೂಡ ವಿಸರ್ಜನೆ ಮಾಡೋ ಮೊದಲು ತುಳಸಿಗೆ ಮತ್ತು ಈ ದೇವ್ರ ಫೋಟೋಸಿಗೆಲ್ಲ ನಾವು ಅರಿಶಿನ ಕುಂಕುಮ ಹಾಕೋದು. ಎಲ್ಲ ಹೆಂಗಸರು ಅರಿಶಿನ ಕುಂಕುಮ ಎಲ್ಲ ಹಾಕಾಯಿತು. ಈಗ ಒಳಗಡೆ ಹಾಲಲ್ಲಿ ಗಣಪತಿ ಪೂಜೆ, ಗಣಪತಿ ಇಟ್ಟಿದ್ದಾರಲ್ಲ, ಅಲ್ಲಿನೂ ಕೂಡ ಗಣಪತಿಗೆ ಕೊನೆಯದಾಗಿ ನಾವು ಅರಿಶಿನ ಕುಂಕುಮ ಇಡೋದು ಇನ್ನು ಮುಂದಿನ ವರ್ಷ. ನೈವೇದ್ಯಕ್ಕೂ ಕೂಡ ಅವ್ರವ್ರ ಮನೆಯಿಂದ ಅವ್ರವ್ರು ತೊಗೊಂಡು ಬಂದಿದ್ದರು. ಇಲ್ಲಿ ಆರತಿಗೂ ಕೂಡ ರೆಡಿ ಆಯಿತು. ನಮ್ಮನೆ ಹಬ್ಬ, ಗಣೇಶನ ಹಬ್ಬ ತುಂಬ ಚೆನ್ನಾಗಿ ಆಗ್ತದೆ, ಖುಷಿ ಖುಷಿ ಆಗ್ತದೆ. ಎಲ್ಲರೂ ಒಟ್ಟಿಗೆ ಸೇರೋದು ಅದೇ ಖುಷಿ. ಇಲ್ಲಿ ಆರತಿ ಹರವಣ ಯಾರ್ಯಾರು ಇದೆ ಅವರವರಿಗೆ ಭಟ್ರು ಹೇಳಿಕೆ ಮಾಡಿಕೊಂಡು ಕೊಡ್ತಾರೆ. ಹಾಗೆ ನಾವು ಕೂಡ ನಿಂತ್ಕೊಂಡಿದ್ವಿ, ನಮಗೂ ಕೂಡ ಹೇಳಿಕೆ ಮಾಡಿಕೊಂಡು ಕೊಟ್ಟರು. ಈಗ ಗಣಪತಿ ವಿಸರ್ಜನೆ ಮಾಡೋದು. ಗಣಪತಿನ ವಿಸರ್ಜನೆ ಮಾಡಲಿಕ್ಕೆ ಇಲ್ಲಿ ಇನ್ನೂ ಕೂಡ ಎತ್ಕೊಂಡು ಈಗ ತುಳಸಿ ಮುಂದೆ ಒಂದು ಸ್ವಲ್ಪ ಇಟ್ಟು ಆಮೇಲೆ ವಿಸರ್ಜನೆ ಮಾಡಲಿಕ್ಕೆ ತೊಗೊಂಡು ಹೋಗ್ತಾರೆ. ಇದು ನಮ್ಮ ಬಾವಿ ಹತ್ರ, ನಮ್ಮದೇ ಬಾವಿ. ಮಳೆಯಿಂದ ಎಷ್ಟು ನೀರು ತುಂಬಿತ್ತಂದರೆ ಕೈಯಲ್ಲೂ ಕೂಡ ನಾವು ನೀರನ್ನು ಸ್ವಲ್ಪ ಬಾಗಿಸಿದ್ರೆ ಕೈಯಲ್ಲಿ ಕೂಡ ಎತ್ಕೊಳ್ಬೋದು. ಇಲ್ಲೂ ಕೂಡ ಪೂಜೆ ಆಗ್ತದೆ, ಆರತಿ ಆಯಿತು ಗಣಪತಿಗೆ ಬಿಡೋಕ್ಕಿಂತ ಮೊದಲು. ಇದು ನೋಡಿ ನಮ್ಮ ಬಾವಿ. ಈಗ ಗಣಪತಿ ವಿಸರ್ಜನೆ ಮಾಡುವ ಸಮಯ. ಮಕ್ಕಳೆಲ್ಲ ಗಣಪತಿ ಬಪ್ಪ ಮೋರಿ ಅಂತ ದೊಡ್ಡ ದೊಡ್ಡ ಕಿರ್ಚ್ತಾ ಇದ್ದರು. ಗಣಪತಿ ವಿಸರ್ಜನೆ ಕೂಡ ಆಯಿತು, ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು. ಎಲ್ಲರೂ ಎಲ್ಲರೂ ಕೂಡ ಕೂತ್ಕೊಂಡು ಭಜನೆ ಕೂಡ ಎಲ್ಲ ಮಾಡಿದ್ರು. ಮಕ್ಕಳು ದೊಡ್ಡವರು ಎಲ್ಲ ಸೇರಿ ಭಜನೆ ಮಾಡಿದ್ರು. ಈ ರೀತಿ ಗಣೇಶನ ಮುಂದೆ ಕೂತ್ಕೊಂಡು ಭಜನೆ ಮಾಡೋದು ವರ್ಷಕ್ಕೊಂದು ಸಲ, ಇಲ್ಲಾಂದರೆ ನಮ್ಮ ಮನೇಲಿ ದಿನ ಭಜನೆ ಮಾಡ್ತಾರೆ. ಆದರೆ ಇಲ್ಲಿ ಭಜನೆ ಮಾಡೋದೇ ಒಂದು ತುಂಬ ಖುಷಿ ವಿಚಾರ. ಇದಾಗಿತ್ತು ನಮ್ಮ ಗೌರಿ ಗಣೇಶ ಹಬ್ಬದ ಸಂಭ್ರಮ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.